ದೂತ ಅಲಿಯಾಸ್ ಸಮೀರ, ನೀನ್ ಬಲೆ ಬಲೆ ಅದೃಷ್ಟವಂತ ಕಣಯ್ಯ. ನಿಜವಾಗ್ಲೂ ಸತ್ಯವಾದಂತಹ ಮಾತು. ಆ ಧರ್ಮಸ್ಥಳದ ಮಂಜುನಾಥನ ಮೇಲಾಣೆ, ಲಕ್ಷಾಂತರ ಲಕ್ಷಾಂತರ ಹೆಣ್ಣು ಮಕ್ಕಳು ನಿನಗೆ ಅಣ್ಣನ ಸ್ಥಾನವನ್ನು ಕೊಟ್ಟವರಂತೆ. ನೊಂದ ಬೆಂದ ಅತ್ಯಾಚಾರಕ್ಕೆ ಒಳಗಾಗಿರುವಂತಹ ಹೆಣ್ಣು ಮಕ್ಕಳನ್ನ ರಕ್ಷಣೆಯನ್ನ ಮಾಡುವಂತಹ ರಕ್ಷಕನಂತೆ, ಅದರಲ್ಲೂ ಸಹ ಹಿಂದೂಗಳ ಹಿಂದೂ ಹೆಣ್ಣು ಮಕ್ಕಳ ರಕ್ಷಣೆ ಮಾಡುವುದರಲ್ಲಿ ಒಂದು ಸ್ವಲ್ಪ ಹೆಚ್ಚಿನ ಆಸಕ್ತಿಯಂತೆ ನ್ಯಾಯಾಲಯದಲ್ಲಿ ನ್ಯಾಯ ದೊರೆಯದೇ ಇದ್ದಾಗ ನಿನ್ನ ಬಳಿ ಬಂದರೆ ಒಂದೆರಡು ವಿಡಿಯೋಗಳನ್ನು ಮಾಡಿ ನ್ಯಾಯವನ್ನು ದೊರಕಿಸಿಕೊಡುವಂತಹ ದೇವಮಾನವನಾದ ನ್ಯಾಯಾಧೀಶನಂತೆ, ಅಯ್ಯೋ ನಿನ್ನ ವಿರುದ್ಧವಾಗಿ ಯಾರಾದರೂ ಮಾತನಾಡಿದ್ರೆ ಹಿಂದೂ ಸಮುದಾಯವೇ ತಿರುಗಿ ಬೀಳುತ್ತಂತೆ. ಅದಕ್ಕೆ ಕಣಪ್ಪ ನಿನ್ನ ವಿಚಾರ ಏನು ಮಾತನಾಡಿರಲಿಲ್ಲ, ನಮಗೂ ಸ್ವಲ್ಪ ಒಂದು ಸ್ವಲ್ಪ ಭಯ. ಆದ್ರೂ ಸಹ ಎಲ್ಲೋ ಒಂದು ಕಡೆ ಮನಸ್ಸಿನಲ್ಲಿ ಕೆಲವೊಂದಷ್ಟು ಸಂಶಯಗಳು ಹಾಗೆ ಕೆಲವೊಂದಷ್ಟು ಕುತೂಹಲಗಳು ಎಲ್ಲರಿಗೂ ಕಾಡುವ ರೀತಿಯಾಗಿ ನನಗೂ ಸಹ ಕಾಡ್ತಾ ಇತ್ತು. ಈ ವಿಡಿಯೋ ನೋಡ್ತಾ ನೋಡ್ತಾ ನಿಮ್ಗೇನೆ ಗೊತ್ತಾಗುತ್ತೆ, ಬುದ್ಧಿವಂತರಾದವರು ಸರಿಯಾಗಿ ಅರ್ಥವನ್ನ ಮಾಡ್ಕೊಳ್ತಾರೆ, ಅರ್ಥ ಮಾಡಿಕೊಳ್ಳದಂಥವರು ಕೆಳಗಡೆ ಕಾಮೆಂಟ್ ಬಾಕ್ಸ್ ಬಂದು ಬಾಯಿಗೆ ಬಂದ ಹಾಗೆ ಮಾತನಾಡ್ತಾರೆ. ತನ್ನ ಮಗಳಿಗೆ ಅನ್ಯಾಯವಾಗಿದೆ ಅಂತ ತಿಳಿದು, ಏನೇಳಿ, ತನ್ನ ಮಗಳಿಗೆ ಅನ್ಯಾಯವಾಗಿದೆ ಅಂತ ತಿಳಿದು ತನ್ನ ಸ್ವಂತ ತಾಯಿಯನ್ನ ತಲೆ ಹಿಡಿದು ನ್ಯಾಯವನ್ನು ಕೇಳುವಂತಹದ್ದು ಎಷ್ಟು ಸರಿಯಾಗಿರುತ್ತೆ? ಏನೇಳಿ, ತನ್ನ ಮಗಳಿಗೆ ನ್ಯಾಯವನ್ನು ಕೊಡಿಸುವಂತಹ ಉದ್ದೇಶದಿಂದ ತನ್ನ ಸ್ವಂತ ತಾಯಿಯನ್ನೇ ತಲೆ ಹಿಡಿದು ನ್ಯಾಯವನ್ನು ಕೇಳುವಂತಹದ್ದು ಎಷ್ಟು ಸರಿಯಾಗಿರುತ್ತೆ? ಇದೇ ರೀತಿಯಾದಂತಹ ಕೆಲಸವನ್ನ ಇತ್ತೀಚೆಗೆ ನಮ್ಮ ಹಿಂದೂಗಳೇ ಕೆಲವೊಂದಷ್ಟು ಜನ ಮಾಡ್ತಾ ಇದ್ದಾರೆ. ಹಿಂದೂ ಹೆಣ್ಣು ಮಕ್ಕಳನ್ನು ರಕ್ಷಣೆಯನ್ನು ಮಾಡಲೇಬೇಕೆಂದು ಪಣ ತೊಟ್ಟು ಹೋರಾಟಗಳನ್ನು ಮಾಡಿ, ಧರಣಿಗಳನ್ನು ಮಾಡಿ ಅದೆಷ್ಟೋ ಅದೆಷ್ಟೋ ಹಿಂದೂ ಕಾರ್ಯಕರ್ತರುಗಳು ಕೇಸ್ಗಳನ್ನು ಹಾಕಿಸ್ಕೊಂಡಿದ್ದಾರೆ, ನೂರಾರು ಕೇಸ್ಗಳು ಬಿದ್ದಿದ್ದಾವೆ. ಅಂತಹ ಹಿಂದೂ ಕಾರ್ಯಕರ್ತರುಗಳು ನಮ್ಮ ಹಿಂದೂ ಹೆಣ್ಣು ಮಕ್ಕಳ ಕಣ್ಣಿಗೆ ಕಾಣಲೇ ಇಲ್ಲ. ಹಿಂದೂ ಹೆಣ್ಣು ಮಕ್ಕಳನ್ನು ರಕ್ಷಣೆ ಮಾಡಲೇಬೇಕೆಂದು ಪಣ ತೊಟ್ಟು ಹೋರಾಟಗಳನ್ನು ನಡೆಸಿ ಇಂದಿಗೂ ಸಹ ಅದೆಷ್ಟೋ ಹಿಂದೂ ಕಾರ್ಯಕರ್ತರುಗಳು ಜೈಲಿನಲ್ಲಿದ್ದಾರೆ. ಆ ರೀತಿಯಾಗಿ ಜೈಲಿನಲ್ಲಿರುವಂತಹ ಹಿಂದೂ ಕಾರ್ಯಕರ್ತರುಗಳು ನಮ್ಮ ಹೆಣ್ಣು ಮಕ್ಕಳ ಕಣ್ಣಿಗೆ ಕಾಣಲೇ ಇಲ್ಲ. ಹಿಂದೂ ಹೆಣ್ಣು ಮಕ್ಕಳನ್ನು ರಕ್ಷಣೆಯನ್ನು ಮಾಡೋದಕ್ಕೆ ಹೋಗಿ ಅದೆಷ್ಟೋ ಹಿಂದೂ ಕಾರ್ಯಕರ್ತರುಗಳು ಕೊಲೆಯಾಗಿಬಿಟ್ಟು ಹೋಗಿದ್ದಾರೆ. ಆ ರೀತಿಯಾಗಿ ಕೊಲೆಯಾದಂತಹ ಹಿಂದೂ ಕಾರ್ಯಕರ್ತರುಗಳು ನಮ್ಮ ಹಿಂದೂ ಹೆಣ್ಣು ಮಕ್ಕಳ ಕಣ್ಣಿಗೆ ಕಾಣಲೇ ಇಲ್ಲ. ಎಂತಹ ದರಿದ್ರ ವಿಪರ್ಯಾಸ ನೋಡಿ. ಯಾವುದೋ ಯಾವುದೋ ಕಲರ್ ಕಲರ್ ವಿಡಿಯೋಗಳು ಮಾತ್ರ ನಮ್ಮ ಹಿಂದೂ ಹೆಣ್ಣು ಮಕ್ಕಳ ಕಣ್ಣಿಗೆ ಕಂಡು, ಆ ಕಲರ್ ಕಲರ್ ವಿಡಿಯೋಗಳನ್ನು ನೋಡಿದಂತಹ ನಮ್ಮ ಹಿಂದೂ ಹೆಣ್ಣು ಮಕ್ಕಳುಗಳು ಇವತ್ತಿನ ದಿನ ಹೇಳ್ತಾ ಇದ್ದಾರೆ, ಏ ಹಿಂದೂ ಕಾರ್ಯಕರ್ತರುಗಳ ಮೇಲೆ ನಮಗೆ ನಂಬಿಕೆ ಇಲ್ಲ, ಹಿಂದೂ ಕಾರ್ಯಕರ್ತರುಗಳನ್ನೇ ಸಂಶಯದಿಂದ ನೋಡುವಂತಹ ದೃಷ್ಟಿಯಲ್ಲಿ ನೋಡ್ತಾ ಇದ್ದಾರೆ, ಹಿಂದೂ ಕಾರ್ಯಕರ್ತರುಗಳೇ ಹೆಣ್ಣಿನ ದ್ವೇಷಿಗಳು ಅಂತ ಬಿಂಬಿಸುವಂತಹ ಕೆಲಸಗಳನ್ನೆಲ್ಲ ಮಾಡ್ತಾ ಇದ್ದಾರೆ. ಎಂತಹ ಪರಿಸ್ಥಿತಿ ನೋಡ್ರಿ ಇದು ಹಿಂದೂ ಕಾರ್ಯಕರ್ತರುಗಳದ್ದು. ಇತ್ತ ಒಂದು ಕಡೆ ಹಿಂದೂ ಹೆಣ್ಣು ಮಕ್ಕಳೇ ಹಿಂದೂ ಕಾರ್ಯಕರ್ತರುಗಳನ್ನ ಅನುಮಾನಿಸ್ತಾರೆ, ಇತ್ತ ಇನ್ನೊಂದು ಕಡೆ ಹಿಂದೂ ಕಾರ್ಯಕರ್ತರುಗಳನ್ನೇ ತಮ್ಮಲ್ಲಿ ತಾವೇನೆ ಬಡ್ದಾಡ್ಕೊಳ್ತಾ ಇದ್ದಾರೆ. ಅತ್ತ ಸಮೀರನ ಸಂಬಂಧಿಕರು ಆರಾಮಾಗಿ ಹಿಂದೂಗಳು ತಾನೇ ಬಡ್ದಾಡ್ಕೊಳ್ತಾ ಇರೋದು, ಬಡ್ದಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಆರಾಮಾಗಿದ್ದಾರೆ. ಸಮೀರ, ನನಗೆ ಕೆಲವೊಂದಷ್ಟು ಸಂಶಯಗಳು ಹಾಗೆ ಕೆಲವೊಂದಷ್ಟು ಕುತೂಹಲಗಳು. ಸಮೀರ, ನೀನು ಸೌಜನ್ಯ ಬಗ್ಗೆ ವಿಡಿಯೋವನ್ನು ಮಾಡಿದ್ದು ನಾನು ಸಹ ನೋಡಿದೆ.
ನನಗೆ ಕಾಡುವಂತಹ ಮೊದಲನೇ ಪ್ರಶ್ನೆ ಏನು ಅಂತಂದ್ರೆ, ಕರ್ನಾಟಕ ರಾಜ್ಯದಲ್ಲಿ ಅದೆಷ್ಟೋ ಅದೆಷ್ಟೋ ಅತ್ಯಾಚಾರಗಳಾಗಿದ್ದಾವೆ, ಅದೆಷ್ಟೋ ಜನ ಹೆಣ್ಣು ಮಕ್ಕಳಿಗೆ ಅನ್ಯಾಯವಾಗ್ಬಿಟ್ಟಿದೆ. ಅದು ಏತಕ್ಕಾಗಿ, ಯಾವ ಉದ್ದೇಶಕ್ಕಾಗಿ ಕೇವಲ ಧರ್ಮಸ್ಥಳದ ಅಂದ್ರೆ ಸೌಜನ್ಯ ವಿಚಾರವನ್ನೇ ನ್ಯಾಯ ಕೊಡಿಸ್ಬೇಕು ಅಂತ ಆಯ್ಕೆಯನ್ನು ಮಾಡಿಕೊಂಡಂತಹದ್ದು? ಅದರ ಹಿಂದೆ ಉದ್ದೇಶ ಇದೆಯಾ ಅಥವಾ ದುರುದ್ದೇಶ ಇದೆಯಾ ನನಗೆ ಗೊತ್ತಿಲ್ಲ. ಅದು ಏತಕ್ಕಾಗಿ ಸೌಜನ್ಯ ವಿಚಾರವನ್ನೇ ಆಯ್ಕೆಯನ್ನು ಮಾಡಿಕೊಂಡಂತಹದ್ದು? ರಾಜ್ಯದಲ್ಲಿ ಅದೆಷ್ಟೋ ಅದೆಷ್ಟು ಅತ್ಯಾಚಾರಗಳು ನಡೆದಿದ್ರು ಸಹ ಸರಿನಪ್ಪ, ನಿನ್ನ ಉದ್ದೇಶ ಸರಿಯಾಗಿ ಏನೇ ಇತ್ತು, ಆ ಕೇಸ್ನ ಮೇಲೆ ನಿನ್ಗೆ ಇಂಟ್ರೆಸ್ಟ್ ಇತ್ತು, ಹಾಗಾಗಿ ಅದನ್ನು ಆಯ್ಕೆಯನ್ನು ಮಾಡಿಕೊಂಡೆ ಅಂತಲೇ ತಿಳ್ಕೊಳ್ಳೋಣ. ಸರಿ, ಆ ಮಾಡಿದಂತಹ ಎ ಐ ವಿಡಿಯೋನ, ಏನು ನೀನು ಮಾಡಿದಂತಹ ವಿಡಿಯೋನ ಅದು ಯಾವ ಉದ್ದೇಶದಿಂದ ಶಿವರಾತ್ರಿ ಸಮಯದಲ್ಲಿ ಬಿಡುಗಡೆಯನ್ನು ಮಾಡಿದಂತಹದ್ದು? ಹ್ಮ್ ಯಾವ ಉದ್ದೇಶದಿಂದ ನನಗಂತೂ ಸಹ ಅರ್ಥವಾಗ್ತಿಲ್ಲ. ಓ, ಹೆಚ್ಚಿನ ಭಕ್ತಾದಿಗಳು ಅವತ್ತಿನ ದಿನ ಬರ್ತಾರೆ, ಶಿವರಾತ್ರಿ ಶಿವನನ್ನ ಪೂಜೆಯನ್ನು ಮಾಡುವಂತಹದ್ದು, ಧರ್ಮಸ್ಥಳಕ್ಕೆ ಸಂಬಂಧಿಸಿದಂತಹದ್ದು, ಈ ರೀತಿಯಾದಂತಹ ಉದ್ದೇಶಗಳ ಅಥವಾ ಯಾವ ರೀತಿಯಾದಂತಹ ಉದ್ದೇಶಗಳು? ನೀನು ಯಾರು ಅಂತಾನೆ ರಾಜ್ಯದ ಜನತೆಗೆ ಗೊತ್ತಿರಲಿಲ್ಲ ಸಮೀರ. ಸುದೀಪ್ ಅಂದ್ರೆ ಯಾರು ಅಂತ ಗೊತ್ತು, ದರ್ಶನ್ ಅಂದ್ರೆ ಯಾರು ಅಂತ ಗೊತ್ತು, ಯಶ್ ಅಂದ್ರೆ ಯಾರು ಅಂತ ಗೊತ್ತು. ಅವರ ಸಿನಿಮಾಗಳದ್ದು ಒಂದು ಟ್ರೈಲರ್ನೋ ಅಥವಾ ಯಾವುದೋ ಒಂದು ಅವರ ವಿಡಿಯೋಗಳನ್ನು ರಿಲೀಸ್ ಮಾಡಿದ್ರೆ ಅದು ಸಹ ಯಾವುದೋ ಎರಡು ಮೂರು ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ಯೂಟ್ಯೂಬ್ ಚಾನಲ್ಗಳಲ್ಲ, ದೇಶದ ಪ್ರತಿಷ್ಠಿತ ಚಾನಲ್ಗಳಲ್ಲೇ ಅವರ ವಿಡಿಯೋಗಳನ್ನು ರಿಲೀಸ್ ಮಾಡಿದ್ರೆ ಮಿಲಿಯನ್ ಮಿಲಿಯನ್ ಗಟ್ಟಲೆ ವ್ಯೂಸ್ಗಳು ತೆಗೆದುಕೊಳ್ಳೋದಕ್ಕೆ ಸ್ವಲ್ಪ ಸಮಯ ಅವಕಾಶ ತೆಗೆದುಕೊಳ್ಳುತ್ತೆ. ಅಷ್ಟು ಪಾಪ್ಯುಲರ್ ಇದ್ದು ಅವರು, ಹೆಸರುವಾಸಿಯಾಗಿರುವಂಥವ್ರು, ಅದು ಪ್ರತಿಷ್ಠಿತ ಯೂಟ್ಯೂಬ್ ಚಾನಲ್ಗಳಲ್ಲಿ ಬಿಡುಗಡೆಯನ್ನು ಮಾಡಿದ್ರು. ಆದರೆ ಎಲ್ಲೋ ಒಂದು ಕಡೆ ನೀನು ಬಿಡುಗಡೆ ಮಾಡಿದಂತಹ ವಿಡಿಯೋ ನಿನ್ನ ಯೂಟ್ಯೂಬ್ ಚಾನಲಲ್ಲಿ ನಾನು ನೋಡಿದಾಗ ಎಲ್ಲೋ ಬೆರಳೆಣಿಕೆಯಷ್ಟು ವಿಡಿಯೋಗಳು ಮಾತ್ರ ಇತ್ತು. ಏನೇಳೋ ಸ್ವಲ್ಪ ಸ್ವಲ್ಪ ಬೆರಳೆಣಿಕೆಯಷ್ಟು ವಿಡಿಯೋಗಳಿದ್ದು. ಅಂತಹ ಪುಟ್ಟದಾದಂತಹ ಯೂಟ್ಯೂಬ್ ಚಾನಲ್ನಲ್ಲಿ ಅದು ಹೇಗೆ ಕೇವಲ ಒಂದೆರಡು ದಿನಗಳಲ್ಲಿ ಮಿಲಿಯನ್ ಮಿಲಿಯನ್ ಗಟ್ಟಲೆ ವ್ಯೂಸ್ಗಳು ಹೋಗುವಂತಕ್ಕೆ ತೆಗೆದುಕೊಂಡು ಹೋದಂತಹದ್ದು, ಅದು ಯಾವ ರೀತಿಯಾಗಿ ಅಂತ ಅಂದ್ಬಿಟ್ಟು ಹೇಳ್ತೀಯ? ನನಗೆ ಡಿಜಿಟಲ್ ಮಾರ್ಕೆಟಿಂಗ್ನಲ್ಲಿ ಸುಮಾರು ವರ್ಷಗಳ ಅನುಭವ ಇದೆ. ನಾನು ಕೆಲವೊಂದಷ್ಟು ಸಿನಿಮಾಗಳಿಗೆ ಅಡ್ವರ್ಟೈಸ್ಮೆಂಟಲ್ಲೂ ಅಡ್ವರ್ಟೈಸ್ಮೆಂಟ್ಗೂ ಕೆಲಸ ಮಾಡಿದ್ದೀನಿ, ಹಾಗೆ ಪ್ರಮೋಟಿಂಗಲ್ಲೂ ಕೆಲಸವನ್ನು ಮಾಡಿದ್ದೀನಿ. ನನಗೆ ಹೇಳ್ತಾ ಇಲ್ವಾ, ಡಿಜಿಟಲ್ ಮಾರ್ಕೆಟಿಂಗಲ್ಲಿ ನಂಗೆ ತುಂಬ ತುಂಬ ಅಭ್ಯಾಸ ಇದೆ. ಪ್ರಮೋಷನ್ ಮಾಡೋದು, ಪೋಸ್ಟ್ಗಳನ್ನ ಬೂಸ್ಟ್ ಮಾಡೋದು, ಇವೆಲ್ಲ ನಮಗೆಲ್ಲ ತುಂಬ ತುಂಬ ಚೆನ್ನಾಗೇನೆ ಅಭ್ಯಾಸ. ಅದಿರಲಿ, ನೀನು ವಿಡಿಯೋ ಬಿಡುಗಡೆಯನ್ನು ಮಾಡಿದ ತಕ್ಷಣ ಅದು ಹೇಗೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಪ್ಲ್ಯಾಟ್ಫಾರ್ಮ್ಗಳಲ್ಲಿ, ಸೋಷಿಯ ಫೇಸ್ಬುಕ್ ಇರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಹಾಗೆ ಬೇರೆ ಬೇರೆ ಯೂಟ್ಯೂಬ್ ಚಾನಲ್ಗಳಾಗಿರ್ಬೋದು, ಎಲ್ಲ ಕಡೆನೂ ಇದೇ ವಿಡಿಯೋದ ವಿಚಾರವಾಗಿ ಪೋಸ್ಟ್ಗಳು ಬರೋಕ್ಕೆ ಪ್ರಾರಂಭವಾಗ್ಬಿಟ್ಟು, ಏ ಧರ್ಮಸ್ಥಳದ ಒಂದು ವಿಡಿಯೋ ಬಂದಿದೆಯಂತೆ, ಹಾಗೆ ಬಂದಿದೆಯಂತೆ, ಹೀಗೆ ಬಂದಿದೆಯಂತೆ, ಗ್ರೂಪ್ಸ್ಗಳಲ್ಲೆಲ್ಲ ಶೇರ್ ಆಗೋದಕ್ಕೆ ಪ್ರಾರಂಭವಾದವು. ಒಂದು ಪ್ರೀ ಪ್ಲಾನ್ ಆಗಿ ಕ್ಲಿಯರ್ ಆಗಿ ಗೊತ್ತಾಗ್ತಿತ್ತು ಅದು ಯಾವ ರೀತಿಯಾಗಿ ಅಂತಂದ್ರೆ, ಇದನ್ನ ಮೊದಲೇನೆ ಪ್ಲಾನ್ ಮಾಡಿಕೊಂಡು ಇದನ್ನ ವಿಡಿಯೋನ ಬಿಡುಗಡೆ ಮಾಡಿರೋದು ಅಂತ. ಫಿಲಿಮ್ ಇಂಡಸ್ಟ್ರಿಯವರು ಇಷ್ಟೊಂದು ಚೆನ್ನಾಗಿ ಪ್ರೀ ಪ್ಲಾನ್ ಮಾಡೋದಿಲ್ಲ, ಅಷ್ಟು ಚೆನ್ನಾಗಿ ಪ್ರೀ ಪ್ಲಾನ್ ಮಾಡಿ ಆ ವಿಡಿಯೋನ ಬಿಡುಗಡೆಯನ್ನು ಮಾಡಿದಂತಹದ್ದು ಅದು ಏಕೆ?
ಯಾವ ಉದ್ದೇಶದಿಂದ ಆ ಹೆಣ್ಣು ಮಗುವಿಗೆ ನ್ಯಾಯವನ್ನು ಕೊಡಿಸುವಂತಹ ಉದ್ದೇಶನ? ನನಗೆಲ್ಲ ಒಂದು ಕಡೆ ನನಗೆ ಆ ರೀತಿಯಾಗಿ ಕಾಣಿಸ್ತಾ ಇಲ್ಲ. ಸರಿ ಬಿಡಪ್ಪ, ಅದನ್ನು ಆ ವಿಚಾರನೇ ಬಿಟ್ಟಾಕ್ಬಿಡೋಣ, ಅದ್ರ ಬಗ್ಗೆ ಏತಕ್ಕಾಗಿ. ಸಮೀರ, ನಿನ್ನ ವಿದ್ಯಾಭ್ಯಾಸ ಏನು ಅಂತ ನನಗಂತೂ ಗೊತ್ತಿಲ್ಲ. ಈ ಈ ರೀತಿಯಾದಂತಹ ಇನ್ವೆಸ್ಟಿಗೇಷನ್ ಬಗ್ಗೆ ಕಣ್ಣಿನ ಮುಂದೆ ನೋಡಿರುವ ರೀತಿಯಾಗಿ, ಎಲ್ಲವನ್ನು ಕಣ್ಣಿಗೆ ಕಾಣುವ ರೀತಿಯಾಗಿಯೇ ನಾನೇ ನೋಡಿರುವ ರೀತಿಯಾಗಿ ನೀನು ಹೇಳ್ತಾ ಇದ್ದೀಯ. ಈ ಕ್ರಿಮಿನಾಲಜಿ ಹಾಗೆ ಕ್ರಿಮಿನಲ್ ಸೈಕಾಲಜಿ ಈ ರೀತಿಯಾದಂತಹ ಕೋರ್ಸ್ಗಳು ಅಥವಾ ವಿದ್ಯಾಭ್ಯಾಸ ಏನಾದ್ರೂ ಮಾಡಿ ಮುಗಿಸಿದ್ಯಾ, ಅಥವಾ ಯಾವ್ದಾದ್ರು ಇನ್ವೆಸ್ಟಿಗೇಷನ್ ಏಜೆನ್ಸಿ ಅಂಡರಲ್ಲಿ ಕೆಲಸ ಮಾಡಿರುವಂಥ ಅಭ್ಯಾಸ ಏನಾದ್ರೂ ಇದೆಯಾ? ನನಗೆ ಯಾಕೆ ಸಂಶಯ ಬರ್ತಿದೆ ಅಂತಂದರೆ, ನಿನ್ನ ಒಂದೆರಡು ವಿಡಿಯೋಗಳನ್ನ ನೋಡಿದೆ. ಆ ವಿಡಿಯೋಗಳಲ್ಲಿ ಕಣ್ಣಿನ ಮುಂದೆ ನಡೆದಿರೋ ರೀತಿಯಾಗಿ ನೀನು ಈ ನಮ್ಮ ಸಮಾಜಕ್ಕೆ ಆ ವಿಚಾರಗಳನ್ನು, ವಿಷಯಗಳನ್ನು ತಿಳಿಸ್ತಾ ಇದೆಯಾ. ನೀನು ಇಷ್ಟೊಂದು ಕಾನ್ಫಿಡೆಂಟ್ ಆಗಿ ಇಷ್ಟೊಂದು ಕ್ಲಿಯರ್ ಆಗಿ ವಿಚಾರಗಳನ್ನು ತಿಳಿಸ್ತಿದ್ಯಾ ಅಂತಂದರೆ, ನೀನು ಏತಕ್ಕಾಗಿ ಮುಖ್ಯ ಸಾಕ್ಷಿದಾರನಾಗಬಾರ್ದು? ನೀನು ಹೋಗಿ ಸಾಕ್ಷಿನ ಹೇಳ್ಬೋದಲ್ವಾ, ಇದನ್ನೆಲ್ಲ ನಾನು ನೋಡಿದ್ದೀನಿ, ನನಗೂ ಗೊತ್ತಿರುವಂತಹ ವಿಚಾರ ಅಂತ. ಈ ರೀತಿಯಾಗಿ ಕೇಳಿದಾಗ ನೀನು ಅವಾಗ ಏನಂತ ಹೇಳ್ತೀಯ, ಉಲ್ಟಾ ಹೊಡೆಯೋದಕ್ಕೆ ಪ್ರಾರಂಭ ಮಾಡ್ತೀಯ. ಇದು ಪಬ್ಲಿಕ್ನಲ್ಲಿ ಮಾತನಾಡುತ್ತಿರುವಂತಹ ವಿಚಾರಗಳು, ಆ ವಿಚಾರವನ್ನೇ ತೆಗೆದುಕೊಂಡು ನಾನು ಮಾಹಿತಿಯನ್ನು ನೀಡಿರೋದು ಅಂತ. ನಾಳೆ ದಿನ ನಿನ್ನ ವಿಚಾರಗಳು ಯಾರೋ ಪಬ್ಲಿಕಲ್ಲಿ ಮಾತಾಡ್ತಿದ್ದ ಅಂತ ಅಂದ್ಬಿಟ್ಟು ನಾಳೆ ದಿನ ನಿನ್ನ ವಿಚಾರವಾಗಿ ಏನೇನಾದರೂ ಮಾತನಾಡಿದ್ರೆ ಅವಾಗ ಏನು ಮಾಡ್ತೀಯ? ಆಗ ಹೇಳ್ತೀಯ ನೀನು, ನನಗೆ ಅನ್ಯಾಯವಾಗ್ತಾ ಇದೆ, ಮಾನವ ನಾನು ನನ್ನ ಹೆಸರನ್ನು ಹಾಳು ಮಾಡ್ತಾ ಇದ್ದಾರೆ ಅಂತ. ಬೇರೆಯವ್ರದ್ದು ಅದೇ ರೀತಿಯಾಗಿ ತಾನೇ ವಿಚಾರಗಳು. ಅಥವಾ ನಿನ್ನ ಬಳಿ ಸಾಕ್ಷಿಗಳಿದ್ರೂ ಸಹ ಸಾಕ್ಷಿಗಳನ್ನು ಬಳಿ ಇಟ್ಕೊಂಡು ಏನಾದರೂ ಬೇರೆ ದುರುದ್ದೇಶಗಳನ್ನೇನಾದ್ರು ಇಟ್ಕೊಂಡಿದ್ಯಾ? ಏನು ಸಹ ಒಂದು ಅರ್ಥವಾಗ್ತಾ ಇಲ್ಲ. ಅಥವಾ ನಿನ್ನ ಬಳಿ ಇರುವಂತಹ ಸಾಕ್ಷಿಗಳು ಕಟ್ಟುಕತೆಗಳ, ನಿನ್ನ ಬಳಿ ಇರುವಂತಹ ಕಟ್ಟುಕತೆಗಳಿರುವಂತಹ ಸಾಕ್ಷಿಗಳಿಗೆ ಕಲರ್ ಕಲರ್ ರೆಕ್ಕೆ ಪುಕ್ಕಗಳನ್ನು ಕಟ್ಟಿ ಅವನು ಇವನು ಆರಿಸಿದ್ನಲ್ಲ, ಯಾರದು ಪ್ರತಾಪ, ಡ್ರೋನ್ ಪ್ರತಾಪ, ಆ ರೀತಿಯಾಗಿ ಕಾಗೆಗೆ ಹಾರಿಸ್ತಿದ್ಯಾ? ಅದು ಯಾರು ಏನೇನು ಹಾರಿಸ್ತಾ ಇದ್ದಾರೋ, ಯಾರು ಕಾಗೆ ಹಾರಿಸ್ತಾ ಇದ್ದಾರೋ, ಯಾರು ಹುಂಜ ಹಾರಿಸ್ತಾ ಇದ್ದಾರೋ, ಏನು ಸಹ ಒಂದು ಅರ್ಥವಾಗ್ತಾ ಇಲ್ಲ. ಒಂದಂತೂ ಸಮೀರ ಸರಿಯಾಗಿ ತಿಳ್ಕೋ, ಆ ಹೆಣ್ಣು ಮಗು ಸೌಜನ್ಯಗೆ ನ್ಯಾಯ ದೊರಿಬೇಕು ಅಂತಂದರೆ ಈ ಈ ಕೇಸ್ನಲ್ಲಿ ಯಾರ್ಯಾರ ಮೇಲೆ ಸಂಶಯ ಇದೆ, ಅದು ಧರ್ಮಾಧಿಕಾರಿಯಾಗಿರ್ಬೋದು, ನೀನಾಗಿರ್ಬೋದು, ಆ ಹೋರಾಟಗಾರರಾಗಿರ್ಬೋದು, ಎಲ್ಲರದನ್ನು ಬ್ರೈನ್ ಮ್ಯಾಪಿಂಗ್ ಮಾಡಲೇಬೇಕು, ಮಂಪುರು ಪರೀಕ್ಷೆಯನ್ನು ಮಾಡಲೇಬೇಕು. ಆಗ ಸರಿಯಾದಂತಹ ಸತ್ಯ ಏನು ಅಂತ ಈ ನಮ್ಮ ರಾಜ್ಯದ ಜನತೆಗೆ ಸರಿಯಾಗಿ ಗೊತ್ತಾಗುತ್ತೆ. ಇಲ್ಲ ಅಂತ ಅಂದರೆ ಆ ತನಿಖೆಯಂತೆ ಈ ತನಿಖೆಯಂತೆ ಆ ತನಿಖೆಗಳಿಂದ ಏನು ಗೊತ್ತಾಗೋದಿಲ್ಲ, ಏನು ಬರೋದಿಲ್ಲ. ಸುಮ್ಮನೆ ದಿನಗಳು ಕಳ್ಕೊಂಡು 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 ಹೋಗ್ತಾನೆ ಇರುತ್ತೆ. ಇವನು ಯಾರೋ ಬರ್ತಾನೆ, ಇವನೊಂದು ವಿಡಿಯೋ ಬಿಡ್ತಾನೆ, ಅವನು ಯಾರೋ ಬರ್ತಾನೆ, ಅವನೊಂದು ವಿಡಿಯೋ ಬಿಡ್ತಾನೆ. ಇದೀವಲ್ಲ ನಾವು ಮಧ್ಯದಲ್ಲಿ ಬಕ್ರಗಳು. ನಾನು ನೋಡ್ತಾನೆ ಇದ್ದೀನಿ ಈ ಕೇಸ್ನ ವಿಚಾರವಾಗಿ, ಹತ್ತತ್ರ ಆಗೋಯ್ತು. ನಾನು ಈ ಎಂಟೊಂಬತ್ತು ವರ್ಷದಿಂದ ನೋಡ್ತಾನೆ ಇದ್ದೀನಿ. ಈಗೆಲ್ಲ ಕೆಲವೊಂದಷ್ಟು ಜನ ನೋಡ್ತಾ ಇದ್ದಾರೆ. ಅಲ್ಲೊಂದು ಅಲ್ಲೊಂದು ಕತೆ, ಇಲ್ಲೊಂದು ಕತೆ, ಆ ಜೋಬಲ್ ಸಾಕ್ಷಿ ಇದೆ, ಈ ಜೋಬಲ್ ಸಾಕ್ಷಿ ಇದೆ, ಬರೀ ಇದೇ ಆಗೋಗ್ಬಿಡ್ತು. ಒಬ್ಬನು ಬಂದ್ಬಿಟ್ಟು ಹೊರಗಡೆ ಸಾಕ್ಷಿಗಳನ್ನು ನೀಡಲಿಲ್ಲ, ಒಬ್ಬನು ಬಂದ್ಬಿಟ್ಟು ನ್ಯಾಯಾಲಯಕ್ಕೆ ಹೋಗಲಿಲ್ಲ. ರಸ್ತೆಯಲ್ಲಿ ನಿಂತ್ಕೋತವೆ, ನನಗೆ ನ್ಯಾಯ ಬೇಕು ನ್ಯಾಯ ಬೇಕು ಅಂತ. ಯಾವನ್ರಿ ರಸ್ತೆಯಲ್ಲಿ ಕೊಡ್ತಾನೆ? ಸೋಷಿಯಲ್ ಮೀಡಿಯಾದಲ್ಲಿ ನ್ಯಾಯ ಕೊಡೋದಕ್ಕಾಗುತ್ತಾ? ಸೋಷಿಯಲ್ ಮೀಡಿಯಾದಲ್ಲಿ ಇನ್ವೆಸ್ಟಿಗೇಷನ್ ಮಾಡಿ ಸಾಕ್ಷಿಗಳನ್ನೆಲ್ಲ ಕೊಟ್ಟು ದಾಖಲೆ ಮಾಡಿ ಇಲ್ಲೇ ಸೋಷಿಯಲ್ ಮೀಡಿಯಾದಲ್ಲಿ ತೀರ್ಪು ಕೊಟ್ಬಿಡ್ತಾರೆ. ಸರಿಯಾಗಿ ಅರ್ಥವನ್ನು ಮಾಡ್ಕೊಳ್ಳಿ. ಹಾಗೆ ನಮ್ಮ ಹಿಂದೂ ಹೆಣ್ಣು ಮಕ್ಕಳು ಸ್ವಲ್ಪ ತಲೆನಲ್ಲಿ ಪ್ರಜ್ಞೆ ಇದ್ದರೆ ಯೋಚನೆ ಮಾಡಿಕೊಂಡು ವಿಚಾರಗಳಿಗೆ ಮುಂದೆ ಹೋಗಿ. ನೋಡ್ತಾ ಇರ್ತೀವಿ ನಾವು, ಅಬ್ಸರ್ವ್ ಮಾಡ್ತಾ ಇರ್ತೀವಿ ಸೋಷಿಯಲ್ ಮೀಡಿಯಾದಲ್ಲಿ ಯಾವ್ಯಾವ ರೀತಿಯಾಗಿ ಆಟಗಳನ್ನು ಆಡ್ತಿರ್ತೀರಾ ಅಂತ. ಏನೋ ಆ ಹೆಣ್ಣು ಮಗುವಿಗೆ ನ್ಯಾಯ ಅದೇನು ಸಿಗುತ್ತಾ ಏನೋ ಗೊತ್ತಿಲ್ಲ, ಇದರಲ್ಲ ನ್ಯಾಯಾಧೀಶರುಗಳು ಕೊಡಿಸ್ತಾರೆ ಬಿಡಿ ಅಂತ ಹೇಳ್ತಾ ಆ ಕೃಷ್ಣ ಎಲ್ಲರಿಗೂ ಒಳ್ಳೇದು ಮಾಡಲಿ. ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.